ವೀಕ್ಷಕರೇ, ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹಾವಳಿಯಿಂದ ಬೇಸತ್ತ ಅನೇಕ ಬಡ ಜೀವಗಳು ತಮ್ಮ ಪ್ರಾಣ ತ್ಯಾಗ ಮಾಡ್ತಾ ಇರುವ ಪ್ರಕರಣಗಳು ಪ್ರಸ್ತುತ ಸದ್ದು ಮಾಡ್ತಾ ಇರುವ ಈ ಸಂದರ್ಭದಲ್ಲಿ ಶ್ರೀರಾಮ್ ಫೈನಾನ್ಸ್ ಕಂಪನಿಯವರು ಬಡ ಮಕ್ಕಳ, ಅದರಲ್ಲೂ ಡ್ರೈವರ್ಸ್, ಕ್ಲೀನರ್ಸ್ ಮಕ್ಕಳು ಸೇರಿದಂತೆ ಕಡು ಬಡತನವಿದ್ದು ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಆಸಕ್ತಿ ಇರುವ ಮಕ್ಕಳನ್ನು ಗುರುತಿಸಿ ಆ ಮಕ್ಕಳಿಗೆ ಪ್ರತಿ ವರ್ಷ ವಿದ್ಯಾರ್ಥಿ ಪ್ರೋತ್ಸಾಹ ಧನ ನೀಡುವ ಮೂಲಕ ಬಡ ಮಕ್ಕಳ ಶೈಕ್ಷಣಿಕ ಬದುಕಿಗೆ ನೆರವಾಗುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಈ ಕುರಿತ ಒಂದು ಮಾಹಿತಿ ನಿಮ್ಮ ಮುಂದೆ. ಹೌದು ಸ್ನೇಹಿತರೆ, ಇತ್ತೀಚೆಗೆ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಸಿದ್ಧಗಂಗಾ ಅಂಗಳದಲ್ಲಿ ಶ್ರೀರಾಮ್ ಫೈನಾನ್ಸ್ ಕಂಪನಿಯವರು ರಾಜ್ಯಾದ್ಯಂತ ಕೆಲ ಬಡ ಪ್ರತಿಭಾನ್ವಿತ ಮಕ್ಕಳನ್ನು ಗುರುತಿಸಿ ಅಂತಹ ಮಕ್ಕಳಿಗೆ ಸ್ಕಾಲರ್ಶಿಪ್ ನೀಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ವೇಳೆ ಪ್ರೋತ್ಸಾಹ ಧನದ ಲಾಭ ಪಡೆಯುತ್ತಿರುವ ವಿದ್ಯಾರ್ಥಿ ಹಾಗೂ ಪೋಷಕರು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ನನ್ನ ಹೆಸರು ಪ್ರಜ್ವಲ್ ಅಂತ. ನನಗೆ ಶ್ರೀರಾಮ್ ಫೈನಾನ್ಸ್ ಕಡೆಯಿಂದ 4000 ರೂಪಾಯಿ ದುಡ್ಡು ಕೊಟ್ಟವ್ರೆ. ಅದನ್ನು ಓದಿಗೆ ಉಪಯೋಗಿಸ್ಕೊಬೇಕು ಅಂತ ಹೇಳೋರೆ, ಉಪಯೋಗಿಸ್ಕೊಂತೀನಿ. 14 ವರ್ಷ ಕೊಡ್ತಾರೆ. ನನಗಿದು ಫಸ್ಟ್ ಟೈಮ್. ನಾನು ಓದಿಗೆ ಉಪಯೋಗಿಸ್ಕೊಂತೀನಿ, ಹೆಲ್ಪ್ ಆಗುತ್ತೆ.
ಸರ್, ನಮಗೆ ಇಬ್ಬರು ಮಕ್ಕಳು. ನಮ್ಮ ಮನೆಯವ್ರು ಆಟೋ ಡ್ರೈವರು. ಸುಮಾರು 2015ರಲ್ಲಿ ನನ್ನ ಮಗ ಒಂದು 3-4 ವರ್ಷ ತೊಗೊಂಡ. ಇವಾಗ ನನ್ನ ಮಗಳು ಕಂಟಿನ್ಯೂ ಆಗಿ ಫಸ್ಟ್ PU ಓದ್ತಾ ಇದ್ದಾಳೆ, ಈಗ ತೊಗೊಳ್ತಾ ಇದ್ದಾಳೆ. ಯಾವಾಗ್ಲೂ 80 ಮೇಲೆ ಬರುತ್ತೆ. ನಮ್ಗೆ ಏನಂತಂದರೆ ಬರೀ ಆಟೋದಲ್ಲೇ ನಮ್ಮ ಮನೆ ಆಗಲ್ಲ. ನಮ್ಗೆ SSP ಜೊತೆ ಇದೊಂದು ಸ್ಕಾಲರ್ಶಿಪ್ಪು ಮತ್ತು ಬೇರೆ ಬೇರೆ ಕಡೆ ಸ್ಕಾಲರ್ಶಿಪ್ ಹಾಕ್ಬಿಟ್ಟು ನಾವು ನಮ್ಮ ಮಕ್ಕಳನ್ನ ಓದಿಸ್ತಾ ಇದ್ದೀವಿ ಸರ್. ತುಂಬ ಹೆಲ್ಪ್ ಆಗ್ತಾ ಇದೆ ಶ್ರೀರಾಮ್ ಫೈನಾನ್ಸಿಂದ. ಖುಷಿ ಆಗುತ್ತೆ ಸರ್. ಹಾಂ ಸರ್, ವರ್ಷನೂ ಅಪ್ಲೈ ಮಾಡಿದ್ದೀವಿ ನಾವು. ನಮ್ಮ ಮಗಳು ಯಾವಾಗ್ಲೂ 80 ಇರುತ್ತಲ್ಲ, ಬರುತ್ತೆ. ನನ್ನ ಮಗ ಒಂದು ವರ್ಷ ಕಮ್ಮಿ ತಗೊಂಡಿದ್ದಕ್ಕೆ ನಿಂತೋಗಿತ್ತು ಅಷ್ಟೇ ಸರ್. ಅನುಕೂಲ ಆಗ್ತಾ ಇದೆ ಸರ್ ನಮ್ಗೆ. ಇದೇ ಅಮೌಂಟು SSP ಅಲ್ಲಿ ಬರೋ ಅಮೌಂಟು ಮತ್ತು ಜಿಂದಾಲ್ ಅಲ್ಲಿ ಎಲ್ಲ ಕಡೆನೂ ಬರೋ ಅಮೌಂಟು ಸೇರಿಸ್ಬಿಟ್ಟು ನನ್ನ ಮಕ್ಳು ಕಾಲೇಜ್ ಫೀಸ್ ಕಟ್ತಾ ಇದೀವಿ ಸರ್. SRS ಅಲ್ಲಿ ಓದಿಸ್ತಾ ಇದ್ದೀನಿ. ಮೊದಲೆಲ್ಲ ಗೌರ್ಮೆಂಟ್ ಶಾಲೆ ಸರ್. ತುಂಬ ಅದೇ ಸ್ವಾಮಿಯರು ಹೇಳ್ದಂಗೆ ಒಂದು ಸ್ವಲ್ಪ ಹೆಲ್ತ್, ನಮ್ಮ ಮನೆಯವ್ರಿಗೆಲ್ಲ ಹೆಲ್ತೆಲ್ಲ ಆದರೆ ಒಂದೊಂದು ವಾರಗಟ್ಲೆ ತಿಂಗ್ಳುಗಟ್ಲೆ ನಮಗೆ ದುಡಿಯೋಕೆ ಹೋಗೋದಿಲ್ಲ. ಮತ್ತು ತುಂಬ ದುಡ್ಡು, ಎಷ್ಟು ದುಡ್ದಿದ್ದ ದುಡ್ಡು ಅಲ್ಲೇ ಹೋಗ್ತಾ ಇದ್ದಾವೆ. ಅವ್ರಿಗೇನಾದರೂ ಒಂದು ಸ್ವಲ್ಪ ಇನ್ಶೂರೆನ್ಸು ಕೊಟ್ಟರೆ ಚೆನ್ನಾಗೆ ಅಂತ ನನಗೂ ಅನಿಸ್ತು ಸರ್. ಅವ್ರು ಹೇಳ್ದಾಗ ನಮ್ಗೆ ಈ ಥಾಟು ನಾವು ಕೇಳಕ್ಕೆ ಬರಲ್ಲಲ್ಲ ಸರ್. ಅವ್ರಂದ್ರೆ ದೊಡ್ಡವರು, ಅವ್ರು ಹೇಳ್ಬೋದು, ನಮ್ಗೆ ಹೇಳೋಕ್ಕಾಗೋದಿಲ್ಲ. ಹಂಗಾಗಿ ಹೆಲ್ತು ಗಂಡು ಮಕ್ಕಳಿಗೆ ಸರ್. ಅಂದರೆ ಯಾರು ಇರ್ತಾರೆ, ಚಾಲಕರು ಇರ್ತಾರೆ, ಯಾರಾದರೂ ಓನರ್ಸ್ಗಿನ್ನ ಚಾಲಕರಿಗೆ ಬೆಸ್ಟು ಸರ್. ಓನರ್ ಹೆಂಗೋ ಬದುಕ ಬಿಡ್ತಾರೆ, ಚಾಲಕರದ್ದು ಕಷ್ಟ ಇರುತ್ತೆ ಸರ್. ನನ್ನ ಹೆಸರು ಲೀಲಾವತಿ ಅಂತ. ನಾವು ಚಳ್ಳಕೆರೆಯಿಂದ ಬಂದಿದ್ದೀವಿ. ಚಳ್ಳಕೆರೆಯಿಂದ ಸರ್, ಚಿತ್ರದುರ್ಗ ಸರ್.
ಅಲ್ಲಿಂದ ಬಂದಿದ್ದೀನಿ. Okay sir, thank you.
ಕೇಳಿದ್ರಲ್ಲ, ಈ ಪ್ರೋತ್ಸಾಹ ಧನ ತಮ್ಮ ಶೈಕ್ಷಣಿಕ ಬದುಕಿಗೆ ಹೇಗೆ ನೆರವಾಗುತ್ತೆ ಅನ್ನೋದನ್ನ ಸ್ವತಃ ವಿದ್ಯಾರ್ಥಿ ಹಾಗೂ ಪೋಷಕರು ಹೇಳಿದ್ದನ್ನ. ಇನ್ನ ಕಂಪನಿ ವತಿಯಿಂದ ಅಂದು ಸುಮಾರು 42 ಲಕ್ಷ ಪ್ರೋತ್ಸಾಹಧನ ವಿತರಣೆಯನ್ನ ಮಠದ ಶ್ರೀಗಳಿಂದ ವಿತರಿಸುವ ಕೆಲಸ ಮಾಡಲಾಯಿತು. ಈ ಪ್ರೋತ್ಸಾಹಧನ ನೀಡುವುದಕ್ಕಿರುವ ಮಾನದಂಡದ ಬಗ್ಗೆ ಶ್ರೀರಾಮ್ ಕಂಪನಿಯ Karnataka, ಕೇರಳ ರಾಜ್ಯದ ಉಸ್ತುವಾರಿ ವಿಜಯ್ ಕುಮಾರ್ ಹೇಳಿದ್ದು ಇಷ್ಟು.
ನಮ್ಮ ತುಮಕೂರಿನ ಸದಸ್ಯರುಗಳಿಗೆ ನಮ್ಮ ಹೃತ್ಪೂರ್ವಕವಾದ ಸ್ವಾಗತ ಬಯಸ್ತೀನಿ. ನಾವು ಇವತ್ತಿಲ್ಲಿ ನಮ್ಮ ಒಂದು ವಿದ್ಯಾರ್ಥಿಗಳಿಗೆ, ಅಂದರೆ ಅವನು 7ನೇ ಕ್ಲಾಸ್ ಪಾಸಾಗಿ 8ನೇ ಕ್ಲಾಸ್ ಮಕ್ಕಳು ಬಂದಿದ್ದಾರೆ, ಅವರಿಗೆ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಒಂದು ಇಟ್ಕೊಂಡಿದ್ದೀವಿ. ಅಂದರೆ ಅದರಲ್ಲಿ 8ನೇ ಕ್ಲಾಸಿಂದ ಬಂದವರಿಗೆ ಅಪ್ ಟು SLCವರೆಗೂ ನಾವು ಅವರಿಗೆ ಹೆಚ್ಚು ಕಮ್ಮಿ ಒಂದು 4,000 ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತೀವಿ. ಬಟ್ ಫಸ್ಟ್ ಇಯರ್ PUC ಮತ್ತು ಸೆಕೆಂಡ್ ಇಯರ್ PUC ಮಕ್ಕಳಿಗೆ 4,500 ರೂಪಾಯಿ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಕೊಡ್ತಾಯಿದ್ದೀವಿ. ಇವತ್ತು ಇಲ್ಲಿ ನಾವು 1,000 ಜನ ಮಕ್ಕಳಿಗೆ ಕೊಡ್ತಾಯಿದ್ದೀವಿ. ಅಂದರೆ ಒಂದು 42 ಲಕ್ಷ ರೂಪಾಯಿ ನಾವಿಲ್ಲಿ ಸ್ಕಾಲರ್ಶಿಪ್ ಕೊಡ್ತಾಯಿದ್ದೀವಿ. ಇದೇ ಥರ ಪ್ರತಿ ವರ್ಷ ಅಂದರೆ ಅದರಲ್ಲಿ ಏನಾಗುತ್ತೆ ಅಂದರೆ 8ನೇ ಕ್ಲಾಸ್ ಪಾಸಾಗಿ 9ನೇ ಕ್ಲಾಸ್ ಬಂದಾಗ ಅವರು 60% ಮಾರ್ಕ್ಸ್ ತೊಗೊಂಡಿದ್ರೆ ಅಂಥ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಕೊಡುವಂಥ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಅವರು ಪ್ರತಿ ವರ್ಷ ಬರ್ತಾ ಇರ್ತಾರೆ, ಅಂದರೆ 5 ವರ್ಷವೂ ಬರ್ತದೆ. ಇಲ್ಲಿ ನಮ್ಮ ಡ್ರೈವರು ಕ್ಲೀನರ್ ಮಕ್ಕಳೇನಿದ್ದಾರೆ ಆ ಒಂದು ಮಕ್ಕಳಿಗೆ ನಾವು ಕೊಡುವಂಥದ್ದು. ಯಾಕಂದರೆ ನಮ್ಮ ಒಂದು ಕಮ್ಯುನಿಟಿ ಏನಿದೆ, ಡ್ರೈವರ್ ಮತ್ತು ಕ್ಲೀನರ್ಸ್ ಭಾಳ ಟೈಮಲ್ಲಿ ಹೊರಗಡೆ ಇರ್ತಾರೆ. ಅಂದರೆ ಅವರ ಮಕ್ಕಳನ್ನ ನೋಡ್ಲಿಕ್ಕೆ ಆಗಲ್ಲ, ಅಂದರೆ ಅವ್ರ ಮಕ್ಕಳ ಬಗ್ಗೆ ಕೇರ್ ಮಾಡಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಆ ಒಂದು ಮಕ್ಕಳಿಗೆ ಸಪೋರ್ಟಾಗಿ ಆ ಮಕ್ಕಳು ನಾಳೆ ಒಳ್ಳೆಯದೇ ಒಂದು ಪೊಸಿಷನಿಗೆ ಬಂದು ಅವರು ಒಂದು ಭಾಳ ಚೆನ್ನಾಗಾಗಲಿ ಅಂತೇಳಿ ಅನ್ನೋ ಕಾರಣಕ್ಕೆ ಶ್ರೀರಾಮ್ನವರು ಹೆಚ್ಚು ಕಮ್ಮಿ 2011ನೇ ಇಸ್ವಿಯಿಂದ ಅಂದರೆ 14 ವರ್ಷದಿಂದ ನಾವು ಈ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಕೊಡ್ತಾ ಇದ್ದೀವಿ. Karnataka ರಾಜ್ಯಾದ್ಯಂತ ನಾವು 50,000 ಜನ ಮಕ್ಕಳಿಗೆ ಈ ಸ್ಕಾಲರ್ಶಿಪ್ನ ಕೊಡ್ತಾ ಇದ್ದೀವಿ. ಅದು ಅಲ್ಲದೆ ಈ ಒಂದು ಸ್ಕಾಲರ್ಶಿಪ್ ಪ್ರೋಗ್ರಾಮ್ ನಾವು ಮಾಡಿದ್ರಿಂದ ಭಾರತದ ಘನ ಸರ್ಕಾರ ನಮ್ಮ ಏನು ಫೌಂಡರ್ ಚೇರ್ಮನ್ ನಮ್ಮ ಇವರು ತ್ಯಾಗರಾಜನ್ ಸರ್ ಇದ್ದಾರೆ, ಅವರಿಗೆ ಪದ್ಮವಿಭೂಷಣ ಅವಾರ್ಡ್ ಕೊಟ್ಟು ನಮ್ಮ ಸನ್ಮಾನಿಸಿದ್ದಾರೆ 2013ರಲ್ಲಿ. ಸೊ ನಮ್ಮಲ್ಲಿ ಏನಂದರೆ ಪ್ರತಿಯೊಂದು ವೆಹಿಕಲ್ಗಳು ಲೋನ್ ಅಂದರೆ 2 ವೀಲರ್ ಲೋನ್ ಇರ್ಬೋದು, ಕಾರ್ ಲೋನ್ ಇರ್ಬೋದು, ಇಲ್ಲ ಕಮರ್ಷಿಯಲ್ ವೆಹಿಕಲ್ ಲೋನ್ ಇರ್ಬೋದು, ಇಲ್ಲ ಗೋಲ್ಡ್ ಲೋನ್ ಇರ್ಬೋದು, ಇಲ್ಲ ಡಿಪಾಸಿಟ್ಸ್ ಇದೆ. ಸೊ ಇದೆಲ್ಲ ಫೆಸಿಲಿಟಿಗಳು ನಮ್ಮ ಕಸ್ಟಮರಿಗೆ ಕೊಡ್ತಾ ಇದ್ದೀವಿ ಅತಿ ಕಡಿಮೆ ಬಡ್ಡಿಯಲ್ಲಿ. ಸೊ ಅದನ್ನು ನಮ್ಮ ಸದೃ ತುಮಕೂರು ಒಂದು ವೃತ್ತಿಯವರು ಅದನ್ನು ಉಪಯೋಗಿಸ್ಕೋಬೇಕಾಗಿ ನಾನು ವಿನಂತಿಸುತ್ತೇನೆ. ನಮಸ್ಕಾರ, thank you. ಅಂದರೆ 60% ಅವರು ಮಾರ್ಕ್ಸ್ ತೆಗೆದಿರ್ಬೇಕಂತಂದರೆ 7ನೇ ಕ್ಲಾಸ್ ಪಾಸಾಗಿರಬೇಕು. 60% ಮಾರ್ಕ್ಸ್ ತೆಗೆದಿದ್ರೆ ಅದು ಪ್ರತಿ ವರ್ಷ ಅವರಿಗೆ ಕಂಟಿನ್ಯೂ ಆಗುತ್ತೆ. ಬಟ್ 60% ಮಾರ್ಕ್ಸ್ ತೆಗಿತಾ ಇರಬೇಕು ಅಪ್ ಟು ಸೆಕೆಂಡ್ ಇಯರ್ PUCವರೆಗೂ. ಸೊ ಅಂದರೆ 8ನೇ ಕ್ಲಾಸಿಂದ ಸೆಕೆಂಡ್ ಇಯರ್ PUCವರೆಗೂ ಸಿಗ್ತದೆ. ಅಂದರೆ 8ರಿಂದ 10ರವರೆಗೂ 4,000 ಕೊಡ್ತೀವಿ. ಫಸ್ಟ್ ಇಯರ್ PUC ಮತ್ತು ಸೆಕೆಂಡ್ ಇಯರ್ PUC ನಾವು 4,500 ರೂಪಾಯಿ ಕೊಡ್ತೀವಿ ಸರ್, ವರ್ಷ ವರ್ಷ. ಹೌದೌದು, ಅವನಿಗೆ ಯೂಸ್ ಆಗಲಿ ಅಂತೇಳಿ ಅದನ್ನು ಮಾಡ್ತೇವೆ ಸರ್. ಸರ್ ವಿಜಯ್ ಕುಮಾರ್ ಅಂತ ಮಾತಾಡೋದು ನಾನು. ಹೌದು, ವಿಜಯ್ ಕುಮಾರ್. ನಾನು BUPH ಅಂತ ಮತ್ತು Karnataka ಮತ್ತು ಕೇರಳ ಎರಡೂ ನೋಡ್ಕೋತೀನಿ, ಡಿಪಾಸಿಟ್ ಮತ್ತು ಇನ್ವೆಸ್ಟ್ಮೆಂಟ್. ಹೌದೌದು ಸರ್.
ಒಟ್ಟಾರೆ ಕೆಲವು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಬಡವರಿಗೆ ಹಣ ನೀಡಿ ಹೆಚ್ಚು ಬಡ್ಡಿ ನೀಡುವಂತೆ ಪೀಡಿಸಿ ಅವರ ಬದುಕನ್ನೇ ಮೂರ ಬಟ್ಟೆ ಮಾಡುತ್ತಿರುವ ಈ ಸಂದರ್ಭದಲ್ಲಿ ಶ್ರೀರಾಮ್ ಫೈನಾನ್ಸ್ ಕಂಪನಿ ತಾನು ಪಡೆದ ನಿವ್ವಳ ಲಾಭದಲ್ಲಿ ಬಡ ಮಕ್ಕಳ ಶೈಕ್ಷಣಿಕ ಬದುಕಿಗೆ ನೆರವಾಗುವ ಮೂಲಕ ಭಾರತ ಸರ್ಕಾರದ ಮೆಚ್ಚುಗೆಗೆ ಇವರ ಈ ಉತ್ತಮ ಕೆಲಸ ಕಾರಣವಾಗಿರುವುದು ಕೂಡ ಎಲ್ಲರೂ ಮೆಚ್ಚುವಂತಹ ಕೆಲಸವಾಗಿದೆ.
Bureau report, Belagere news.